ಕಷ್ಟಕ್ಕೆ ಕಾರಣ ಕಂಡು ಹಿಡಿದ ಬುದ್ಧ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ಗೌತಮ್ ಬುದ್ಧ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ರಣರಂಗದಿ ರಕ್ತವ ನೋಡಿ ಮನದಲ್ಲಿ ಯೋಚನೆ ಮಾಡಿ.
ಮುಖ್ಯಸ್ಥರಾಗಿರುವಂತಹ ಸುಮಂಗಲ ಹಾಗಿದ್ರೂ ಕೂಡ ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಇರ್ತದೆ. ಕೋವಿಡ್ ಇರ್ಬೋದು ಅಥವಾ ಬೇರೆ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಆರೋಗ್ಯದ ವಿಚಾರ ಇರ್ಬೋದು, ಇದನ್ನ ಜನಮಾನಸದಲ್ಲಿ ವಿಶೇಷವಾಗಿ ಅವರ ಮನೆ ಬಾಗಿಲಿಗೆ ಹೋಗಿ ತಲುಪಿಸುವಂತಹ ಕೆಲಸವನ್ನ ಮಾಡುವಂತಹ ಜವಾಬ್ದಾರಿ ಸರ್ಕಾರದ್ದು. ಆ ಹಿನ್ನೆಲೆಯಲ್ಲಿ ಸರ್ಕಾರ ಏನು ನಿರ್ದೇಶನ ಮಾಡುತ್ತದೆ ಅದ್ರ ಪ್ರಕಾರ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಇವತ್ತು ನಮ್ಮ ಕೆ ರಮೇಶ್ ಅವರು ಅವರ ಅಂಕೋಲಾದಿಂದ ಅವರ ತಂಡವನ್ನು ತಗೊಂಡು ಇಡೀ uttara kannada ಜಿಲ್ಲೆ ರಾಜ್ಯಾದ್ಯಂತ ಜನಜಾಗೃತಿಯನ್ನ, ಜನರಿಗೆ ತಿಳುವಳಿಕೆಯನ್ನ ಮಾಡುವ ಹಿನ್ನೆಲೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಬಹಳಷ್ಟು ಜನರ ಸಹಕಾರ ಎಲ್ಲ ಇದೆ, ಇವತ್ತು ಇಲ್ಲಿ ನೋಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಇಂತಹ ತಾಂತ್ರಿಕ ಕಾಲದಲ್ಲೂ ಬೀದಿ ನಾಟಕ, ಮನೆಗಳಿಗೆ ಹೋಗಿ ಈ ರೀತಿ ತಿಳುವಳಿಕೆ ಕೊಡುವಂಥದ್ದು ಇದು ಬೇಕೋ ಅನ್ನುವಂಥದ್ದೊಂದು ಪ್ರಶ್ನೆ ಮೂಡ್ಬೋದು. ಆದ್ರೆ ಟಿವಿಗಳಲ್ಲಿ ನಿಮ್ಗೆ ಹೇಳಿದಾಗ ಪ್ರತಿ ದಿವಸ ಬರ್ತಾ ಇರ್ತದೆ. ಕೋವಿಡ್ ಬಗ್ಗೆ ಇರ್ಬೋದು, ಆರೋಗ್ಯ ವಿಚಾರ ಇರ್ಬೋದು, ಅಭಿವೃದ್ಧಿ, ಬೇರೆ ಬೇರೆ ವಿಚಾರಗಳಲ್ಲಿ ಜಾಹೀರಾತುಗಳು ಬರ್ತಿರ್ತದೆ, ಸುದ್ದಿಗಳು ಬರ್ತಾ ಇರ್ತದೆ, ತಿಳುವಳಿಕೆ ಕಾರ್ಯಕ್ರಮಗಳು ಬರ್ತಾ ಇರ್ತದೆ. ಆದ್ರೆ ನೇರವಾಗಿ ನಾವು ಹೋಗಿ ತಿಳಿಸಿದಷ್ಟು ಪರಿಣಾಮವನ್ನ ಆ ತಾಂತ್ರಿಕ ಸಾಧನಗಳು, ಟಿವಿ ಇರ್ಬೋದು, ಮತ್ತೊಂದಿರ್ಬೋದು, ಮಾಡೋದು ಸ್ವಲ್ಪ ಕಷ್ಟ. ಮತ್ತೆ ಸರ್ಕಾರ ಅಂಥವುಗಳನ್ನೆಲ್ಲ ಅಧ್ಯಯನ ಮಾಡಿ, ಸಂಶೋಧನೆ ಮಾಡಿ ಯಾವುದು ಹೆಚ್ಚು ಪರಿಣಾಮಕಾರಿ ಅನ್ನೋ ಹಿನ್ನೆಲೆಯಲ್ಲಿ ಇಂಥ ಕಾರ್ಯಕ್ರಮಗಳನ್ನ ರೂಪಿಸುತ್ತೆ. ಹಾಗಾಗಿ ಇಲ್ಲಿಯ ಏನು ತಂಡಗಳಿದೆ ಅಥವಾ ಇಲ್ಲಿಯ ಏನು ಕಲಾವಿದರಿದ್ದಾರೆ, ಅವರ ಪ್ರತಿಭೆ ಇದೆ, ಅದನ್ನ ಬಳಸಿಕೊಂಡು ಜಾಗೃತಿಯನ್ನು ಮಾಡ್ತಾ ಸಮಾಜದ ಸುಧಾರಣೆಯನ್ನು ಮಾಡೋದು, ಆಮೇಲೆ ಜನರ ಒಂದು ಒಳ್ಳೆಯ ಬದುಕಿಗೆ ಏನ್ ಬೇಕಲ್ಲ ಅದನ್ನ ಕೊಡುವಂತ ಕೆಲಸವನ್ನ ಅಥವಾ ಜವಾಬ್ದಾರಿಯನ್ನ ಸರ್ಕಾರ ನಿರ್ವಹಿಸ್ತಾ ಇದೆ. ಹಾಗಾಗಿ ಇವೆಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಜೊತೆಗೆ ಜನರು ಕೂಡ ಹಾಗೆ ನಾವು ಕೋವಿಡ್ ಅನ್ನು ಎದುರಿಸಿದ್ವಿ, ಹಾಗೆ ಹದಿಹರೆಯದ ಮಕ್ಕಳಲ್ಲಿ ಬೇರೆ ಬೇರೆ ಸಮಸ್ಯೆಗಳಿರ್ತವೆ, ಹೀಗೆ ಅಥವಾ ನಮ್ಮ ಬದುಕಿನ ಸಮಸ್ಯೆಗಳೇ ಎಷ್ಟೋ ಇರ್ತದೆ. ಅಂತ ಟೈಮ್ದಲ್ಲಿ ನಾವು ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂತಂದ್ರೆ ಸ್ವಯಂ ನಾವೇ ಅಧ್ಯಯನ ಮಾಡೋದ್ರಿಂದ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೋದು. ಅಥವಾ ಸಮರ್ಥರು ಅಥವಾ ಯಾರು ಎಕ್ಸ್ಪರ್ಟ್ಗಳಿರ್ತಾರೆ, ಅದ್ರ ಬಗ್ಗೆ ತಿಳ್ಕೊಂಡಂಥವ್ರು, ಅದಕ್ಕೆ ಮಾಸ್ಟರ್ ಆಗಿರುವಂಥವ್ರು, ಅವ್ರ ಹತ್ರ ಅದನ್ನು ಹೇಳ್ಕೊಂಡು ಸಮಸ್ಯೆಯನ್ನು ಹೇಳ್ಕೊಂಡು ಪರಿಹಾರವನ್ನು ಮಾಡ್ಬೋದು. ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಒಂದು ಜಾಗೃತಿ ಮತ್ತು ತಿಳುವಳಿಕೆ ಮುಟ್ಟಬೇಕು ಅಂತಂದ್ರೆ ಇಂಥ ಬೀದಿ ನಾಟಕಗಳು, ಆಮೇಲೆ ಇಂಥ ಮಾಧ್ಯಮಗಳ ಮೂಲಕ, ರಂಗಭೂಮಿ ಮಾಧ್ಯಮಗಳ ಮೂಲಕ ನಾವು ಸಂದೇಶವನ್ನ ಕೊಡಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತು ನಮ್ಮ ಸರ್ಕಾರೇತರ ಸಂಸ್ಥೆಗಳು ಎಲ್ಲ ಸೇರಿ ಇಂಥ ಕಾರ್ಯಕ್ರಮಗಳನ್ನ ಬೇರೆ ಬೇರೆ ಯೋಜನೆಗಳ ಅಡಿಯಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು siddapuraದಲ್ಲಿ ಬೇರೆ ಬೇರೆ ಕಡೆ ಈ ತಂಡ ಇಂಥ ಕಾರ್ಯಕ್ರಮವನ್ನ ಮಾಡಿ ಬಂದಿದೆ. ಬೇರೆ ಬೇರೆ ಪ್ರದೇಶಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ siddapuraದಲ್ಲಿ ತೀರಾ ಅಂತ ಅಗತ್ಯ ಇಲ್ಲ ಜಾಗೃತಿ ಇದೆ. ಆದ್ರೂ ಕೂಡ ನಾವು 100ಕ್ಕೆ 100 ಸಾಧನೆಯನ್ನ ಮಾಡಿಲ್ಲ. ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಬೇರೆ ಜಿಲ್ಲೆಗಳಿಗೆ ಬೇರೆ ತಾಲೂಕುಗಳಿಗೆ ಕಂಪೇರ್ ಮಾಡಿದಾಗ ನಾವೊಂದು ಸ್ವಲ್ಪ ಮೇಲಿದ್ದೀವಿ. ನಮ್ಮ ಕೆಲವು ಹಳ್ಳಿಗಳಿಗೆ ಹೋದಾಗ ಇಲ್ಲಿ ಇನ್ನೂ ನಿಷ್ಕೃಷ್ಟತೆ ಇದೆ, ಬಹಳ ಬಡವರಿದ್ದಾರೆ, ಕೂಲಿಕಾರರು, ಜಮೀನೇ ಇಲ್ಲದೆ ಇದ್ದಂಥವ್ರು, ಇಂಥವ್ರ ಸಂಖ್ಯೆ ಕೂಡ ಇಲ್ಲಿ ಬಹಳಷ್ಟು ಇದೆ. ನಾವೆಲ್ಲ ನೋಡ್ತಾ ಇದ್ದ ಹಂಗೆ ಭಾರತದಲ್ಲಿ ಏನಂದ್ರೆ ಎರಡು ರೀತಿ ಆಗ್ತಾ ಇದೆ. ಒಂದು ಬಡವರದೊಂದು ಭಾರತ, ಶ್ರೀಮಂತರದೊಂದು ಭಾರತ. ಇವತ್ತಿನ ಕಾಲದಲ್ಲಂತೂ ಅದು ಹೆಚ್ಚಾಗ್ತಿದೆ. ಶ್ರೀಮಂತರು ಶ್ರೀಮಂತರಾಗ್ತಾ ಹೋಗ್ತಿದ್ದಾರೆ, ಬಡವರು ಬಡವರಾಗ್ತಾ ಹೋಗ್ತಾರೆ. ಸೊ ಈ ಒಂದು ಅಸಮಾನತೆ ಹೋಗಿ ಒಂದು ಒಳ್ಳೆಯ ವಾತಾವರಣ ಬರಬೇಕು, ಒಂದು ಒಳ್ಳೆಯ ಜನಜೀವನ ಸಿಗಬೇಕು ಅಂತಂದ್ರೆ ನಮ್ಗೆ ಸಮಾನತೆ ಮೂಲಕ ಸಾಧ್ಯ ಆಗ್ತದೆ. ಹಾಗಾಗಿ ಶಿಕ್ಷಣ, ಸಮಾನತೆ ಮತ್ತು ಸರ್ಕಾರದ ವ್ಯವಸ್ಥೆಯನ್ನ ಸರಿಯಾಗಿ ಬಳಸ್ಕೊಳ್ಳುವಂಥದ್ದು, ಇವುಗಳೆಲ್ಲವುಗಳ ಹಿನ್ನೆಲೆಯಲ್ಲಿ ಈ ಜಾಗೃತಿ ಮತ್ತು ತಿಳುವಳಿಕೆ ಕಾರ್ಯಕ್ರಮಗಳು ಮೂಡ್ತಾ ಇದ್ದಾವೆ. ಇದರ ಪ್ರಯೋಜನವನ್ನ ಎಲ್ಲರೂ ತಗೊಳ್ಬೇಕು.